ನಾನು ಪ್ರಾರಂಭದಲ್ಲೇ ನಿಮಗೆ ಹೇಳಿದೆ, ಇವತ್ತು ಪರಸ್ಪರ ಜನತಾದಳ ಪಕ್ಷ ಆಗಲಿ ಭಾರತೀಯ ಜನತಾ ಪಾರ್ಟಿ ಆಗಲಿ ಹತ್ತೊಂಬತ್ತು ಸ್ಥಾನ ನಾವೇನಾದರೂ ಲೋಕಸಭಾ ಚುನಾವಣೆಯ ಗೆಲುವಿಗೆ ಕಾರಣಕರ್ತರಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಕೂಡ. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ತಗೊಳ್ಳಿ, ಮಂಡ್ಯ ತಗೊಳ್ಳಿ, ಮೈಸೂರು ತಗೊಳ್ಳಿ, ಕೋಲಾರ ತಗೊಳ್ಳಿ, ಚಿಕ್ಕಬಳ್ಳಾಪುರ ತಗೊಳ್ಳಿ, ಚಿತ್ರದುರ್ಗ ತಗೊಳ್ಳಿ, ಈ ರೀತಿ ತುಮಕೂರು ತಗೊಳ್ಳಿ, ಇವೆಲ್ಲದರಲ್ಲೂ ಕೂಡ ಇಬ್ಬರು ಪರಸ್ಪರ ಒಂದು ಹೊಂದಾಣಿಕೆಯಿಂದಲೇ ಇವತ್ತು ಈ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇದು ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ಒಲವು. ಮಂಡ್ಯದಲ್ಲಿ ನಾವೇನು ಇವತ್ತು ಒಂದು ನಮ್ಮ ಕಾರ್ಯಕರ್ತರುಗಳು ಸೇರಿ ಇವತ್ತು ಒಂದು ವೇದಿಕೆ ಕಾರ್ಯಕ್ರಮವನ್ನು ಸಜ್ಜು ಮಾಡ್ಕೊಳ್ತಾ ಇದ್ದಾರೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಕೂಡ ಭಾಗಿಯಾಗಿದ್ದಾರೆ.
ನಾಳೆ ಬರ್ತಾ ಇದಾರಲ್ಲ ಅವಾಗ ಹೇಳಿ ಸರ್. ನಾಳೆ ಬಿಜೆಪಿ ಅವರು ಒಳಗೊಂಡ್ರು ಆಗ್ತಾ ಇದ್ರ.
ಇಲ್ಲಿ ಬಿಜೆಪಿ ಜನತಾದಳ ಅಂತಕ್ಕಂಥ ಪ್ರಶ್ನೆ ಇಲ್ಲಣ್ಣ, ಇದು ಪಕ್ಷಾತೀತ. ಪಕ್ಷಾತೀತವಾಗಿ ಇವತ್ತು ಕುಮಾರಣ್ಣನ ಮೇಲೆ ವೈಯಕ್ತಿಕವಾಗಿ ಯಾರು ಗೌರವನ ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಕೂಡ ನಾಳೆ ಅವ್ರಿಗೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ಸ್ವಾಗತವನ್ನು ಕೋರ್ತಾರೆ.
ಇನ್ನೊಂದು ಹೇಳಿದ್ರಿ ನೀವು, ಅವರು ಎಲ್ಲೆಲ್ಲಿ ಭೇಟಿ ಕೊಡ್ತಾರೆ ಅನ್ನೋದನ್ನ. ಆದ್ರೆ ಬಿಜೆಪಿ ಆಫೀಸಿಗೆ ಭೇಟಿ ಕೊಡೋದ್ರ ಬಗ್ಗೆ ಎಲ್ಲೂ ಪ್ರಸ್ತಾಪನೆ ಮಾಡಿಲ್ಲ.
ಈಗ ಸದ್ಯಕ್ಕೆ ಪ್ಲಾನ್ ಆಫ್ ಆಕ್ಷನ್ ಇರೋದು ಇದಣ್ಣ. ಈಗ ನನ್ನ ಗಮನಕ್ಕೆ ಬಂದಿರೋವಂಥದ್ದು ಕುಮಾರಣ್ಣ ಅವರು ಇನ್ನೂ ಮೀಟಿಂಗ್ನಲ್ಲಿದ್ದಾರೆ, ಅವ್ರ ಜೊತೆ ನಾನು ಫೋನ್ ಮಾಡಿ ಮಾತನಾಡ್ತೇನೆ. ಆದರೆ ಸದ್ಯದ ಜನತಾದಳ ಪಕ್ಷದ ಒಂದು ಮಟ್ಟಿಗೆ ಪ್ಲಾನ್ ಆಫ್ ಆಕ್ಷನ್ ಇರ್ತಕ್ಕಂಥದ್ದು ಇದು.